ಅಕ್ಷತಾ ತಾಯಿ ಸುಮತಿ, ತಂದೆ ಮಂಜುನಾಥ್, ಅಣ್ಣ ರಘು, ಅತ್ತಿಗೆ ಸಹನಾ ಜೊತೆ ವಾಸ ಮಾಡ್ತಾ ಇರ್ತಾಳೆ. ಅಕ್ಷತಾಗೀಗ 25-26 ವರ್ಷ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಅವಳಿಗೆ ಮದುವೆ ಆಗು ಮದುವೆ ಆಗು ಅಂತ ಹೇಳ್ತಾ ಇರ್ತಾರೆ. ಹೌದಲ್ಲನೆ ರಮ್ಯಾ, ನಾನು ನೀನು ಮೀಟ್ ಆಗಿ ಎಷ್ಟು ಸಮಯ ಆಗೋಯ್ತು. ಮೀಟ್ ಆಗೋಣ ಕಣೆ ಇಬ್ರು. ಹೇಳು, ಯಾವತ್ತು ಮೀಟ್ ಆಗೋಣ? ಸರಿ ಸರಿ ಆಯ್ತು ಅಕ್ಷತಾ, ನಾನು ನಿನಗೆ ಮತ್ತೆ ಕಾಲ್ ಮಾಡ್ತೀನಿ, ಬಾಯ್. ಏನಾಯ್ತು ಅಕ್ಷತಾ, ಫ್ರೆಂಡ್ ಹತ್ರ ಮಾತಾಡ್ತಿದ್ದಳು, ಇದ್ದಕ್ಕಿದ್ದ ಹಾಗೆ ಫೋನ್ ಇಟ್ಬಿಟ್ಟೆ? ಅಯ್ಯೋ ಅತ್ತಿಗೆ, ನನ್ನ ಫ್ರೆಂಡ್ ಇದ್ದಾಳಲ್ಲ, ಅವಳ ಹಸ್ಬೆಂಡ್ ಆಫೀಸಿಂದ ಬಂದ್ರು ಅನ್ಸುತ್ತೆ, ಅದಕ್ಕೆ ಕಾಲ್ ಕಟ್ ಮಾಡ್ಬೇಕಾಯ್ತು. ಅಕ್ಷತಾ, ನಿನಗೂ ನಿನ್ನ ಫ್ರೆಂಡನ್ನು ನೋಡಿ ಕಲಿಬೇಕು ಅಂತ ಅನ್ಸಲ್ವಾ? ಅಂದ್ರೆ ನೀವೇನು ಹೇಳ್ತಾ ಇದ್ದೀರಾ ಅದಕ್ಕೆ ನನಗೆ ಅರ್ಥ ಆಗ್ಲಿಲ್ಲ. ಅಂದ್ರೆ ಬರೀ ಇದೇ ಥರ ನಿನ್ನ ಫ್ರೆಂಡ್ಸ್ ಜೊತೆನೇ ಫೋನಲ್ಲಿ ಮಾತಾಡ್ತಾ ಎಷ್ಟು ದಿನ ಅಂತ ಕಾಲ ಕಳೀತೀಯಾ? ಮದುವೆ ಆಗಿ ನಿನ್ನ ಗಂಡನ ಜೊತೆ ಮಾತಾಡ್ತಾನು ಸಮಯ ಕಳಿಬೇಕಲ್ವಾ ನೀನು? ಅಕ್ಷತಾ, ನಿಮ್ಮ ಅತ್ತಿಗೆ ಸರಿಯಾಗಿ ಕೇಳ್ತಾ ಇದ್ದಾಳೆ, ಉತ್ತರ ಕೊಡು ಅವಳಿಗೆ. ನೋಡು ಅಕ್ಷತಾ, ನಿನಗೀಗ ಸರಿಯಾಗಿ ಮದುವೆ ವಯಸ್ಸು, ಆದಷ್ಟು ಬೇಗ ಮದುವೆ ಮಾಡ್ಕೊಳ್ಳೋದನ್ನ ಕಲಿ.
ಅಮ್ಮ, ಇವಳಿಗೊಂದು ಟೀನು ನೆಟ್ಟಗೆ ಮಾಡಕ್ ಬರಲ್ಲ, ಇವಳು ಮದುವೆ ಮಾಡ್ಕೊಂಡು ಏನು ಮಾಡ್ತಾಳೆ? ಹೌದು, ಇವಳನ್ನ ಮದುವೆ ಆಗೋರಾದ್ರೂ ಯಾರು ಹೇಳು?
ಅಮ್ಮ, ಅಣ್ಣ ನೋಡಮ್ಮ ಹೆಂಗ್ ರೇಗಿಸ್ತಾನೆ, ನಾನು ಏನಕ್ಕೂ ಪ್ರಯೋಜನ ಇಲ್ಲದೆ ಇರೋಳು ಅನ್ನೋ ತರ ಮಾತಾಡ್ತಾನೆ. ಅವನಿಗೆ ಆ ಥರ ಮಾತಾಡಕ್ಕೆ ನೀನ್ ಯಾಕಮ್ಮ ಅವಕಾಶ ಮಾಡ್ಕೊಡ್ತೀಯ? ಮನೆ ಕೆಲಸ ಎಲ್ಲ ನೀಟಾಗಿ ಕಲ್ತ್ಕೊಂಡು ಮದುವೆ ಮಾಡ್ಕೊಂಡು ಚೆನ್ನಾಗಿರು ಗಂಡನ ಜೊತೆ. ಅವಾಗ ನಿಮ್ಮ ಅಣ್ಣ ಯಾಕೆ ಹೀಗೆಲ್ಲ ಅಂತಾನೆ? ನೋಡಕ್ಷತಾ, ಹೆಣ್ಮಕ್ಳು ಸರಿಯಾದ ಸಮಯಕ್ಕೆ ಮದುವೆ ಮಾಡ್ಕೋಬೇಕು, ಅವಾಗಲೇ ಸಮಾಜದಲ್ಲಿ ಒಂದು ಗೌರವ ಅಂತ ಸಿಗೋದು. ಅಷ್ಟೇ ಅಲ್ಲ, ಒಳ್ಳೆ ಹುಡುಗ ಕೂಡ ಸಿಗ್ತಾನೆ.
ನೀವೆಲ್ಲರೂ ಸೇರ್ಕೊಂಡು ಪಾಪ ನನ್ನ ಮಗಳು ಬೆನ್ ಬಿದ್ದುಬಿಟ್ಟಿದ್ದೀರಪ್ಪ. ಮದುವೆ ಮಾಡ್ಕೋತಾಳೆ, ಈಗ ಅಷ್ಟೊಂದು ಅರ್ಜೆಂಟ್ ಏನಿದೆ ಅವಳಿಗೇನು? ಅಷ್ಟೊಂದು ವಯಸ್ಸಾಗ್ಬಿಟ್ಟಿದ್ಯಾ?
ನೀವು ಈ ರೀತಿ ಅವಳ ಪರ ವಹಿಸ್ಕೊಂಡು ವಹಿಸ್ಕೊಂಡೆ ಅವಳನ್ನ ತಲೆ ಮೇಲೆ ಕೂರಿಸ್ಕೊಂಡು ಬಿಟ್ಟಿದ್ದೀರಾ. ಅದಕ್ಕೆ ಇಷ್ಟು ವಯಸ್ಸಾದ್ರೂ ಮನೆ ಕೆಲಸ ಒಂದು ನೆಟ್ಟು ಕಲ್ತಿಲ್ಲ ಅವಳು. ಅವಳು ಇವತ್ತಿಂದನೇ ಮನೆ ಕೆಲಸ ಎಲ್ಲ ಕಲಿಯಕ್ಕೆ ಶುರು ಮಾಡಬೇಕು. ನಾನು ಇನ್ನೂ ಇನ್ನೂ ಅವಳು ಮಾತು ಕೇಳ್ಕೊಂಡು ಕೂರಕ್ಕೆ ತಯಾರಿಲ್ಲ. ಇನ್ನು ಒಬ್ಬೊಬ್ಬರೇ ಹುಡುಗನ ಮನೆಯವ್ರು ಯಾವ್ಯಾವ ಸಂಬಂಧ ಬರುತ್ತೋ ನಾನು ಎಲ್ಲರನ್ನೂ ಅವಳನ್ನ ನೋಡೋಕ್ಕೆ ಮನೆ ಕರ್ಸಕ್ಕೆ ಶುರು ಮಾಡ್ತೀನಿ ಅಷ್ಟೇ. ಇವಳದು ಯಾಕೋ ಅತಿ ಆಯಿತು. ಆದಷ್ಟು ಬೇಗ ಒಳ್ಳೆ ಸಂಬಂಧ ನೋಡಿ ಇವಳಿಗೆ ಮದುವೆ ಮಾಡಿ ಗಂಡನ ಮನೆ ಕಳಿಸ್ತೀನಿ ಅಷ್ಟೇ. ಅಮ್ಮ, ನನ್ಗೊಂದು ಸ್ವಲ್ಪ ಟೈಮ್ ಕೊಡು. ಇನ್ನೂ ಎಷ್ಟು ಟೈಮೇ ಕೊಡ್ಬೇಕು ನಿನಗೆ? ಈಗಾಗಲೇ ಬೇಕಾದಷ್ಟು ಟೈಮ್ ಕೊಟ್ಟಾಗಿದೆ. ಈಗ ಸರಿಯಾಗಿ ಮದುವೆ ವಯಸ್ಸು, ಆಮೇಲೆ ಹಿಂಗೆ ಬಿಟ್ಟು ಬಿಟ್ಟು ಆಮೇಲೆ ವಯಸ್ಸಾಯ್ತಂದ್ರೆ ನೀನೇ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ. ಒಂದೆರಡು ದಿನಗಳಲ್ಲಿ ರವಿ ಅನ್ನೋ ಹುಡುಗ ತನ್ನ ತಾಯಿ ಜೊತೆ ಅಕ್ಷತನ್ನ ನೋಡೋಕ್ ಬರ್ತಾನೆ. ನಿಮ್ಮ ಮಗಳು ಬಹಳ ಚೆನ್ನಾಗಿದ್ದಾಳ್ರಿ, ನಮ್ಗಂತೂ ಬಹಳ ಇಷ್ಟ ಆದ್ಲು. ಹೌದಾ, ಬಹಳ ಖುಷಿ ಆಯ್ತು. ನಿಮ್ಮ ಹುಡುಗನ ಬಗ್ಗೆನೂ ಒಂದು ಮಾತಾಡಂಗಿಲ್ಲ, ನಮಗೂ ಬಹಳ ಇಷ್ಟ ಆಗಿದ್ದಾನೆ.
ರವಿ, ಏನು ಕೆಲಸ ಮಾಡ್ಕೊಂಡಿದ್ಯಪ್ಪ? ಅಂಕಲ್, ನಂದು ಸ್ವಂತ ಶಾಪ್ ಇದೆ, ಹೋಲ್ಸೇಲಲ್ಲಿ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ಸ್ನ ಸೇಲ್ ಮಾಡ್ತೀನಿ.
ದೇವ್ರ ದಯೆಯಿಂದ ನನ್ನ ಮಗನ ಬಿಸ್ನೆಸ್ ಬಹಳ ಚೆನ್ನಾಗಿ ನಡೀತಾ ಇದೆ ರೀ. ನಮಗೆ ಸ್ವಂತ ಮನೆ ಇದೆ, ಕಾರ್ ಇದೆ, ಸ್ವಲ್ಪ ಹೊಲ ಕೂಡ ಇದೆ. ಹಾಗಾಗಿ ನಿಮ್ಮ ಮಗಳು ನಮ್ಮನೇಲಿ ಆರಾಮಾಗಿರ್ತಾಳೆ, ಏನೂ ಸಮಸ್ಯೆ ಇಲ್ಲ. ಅಂದರೆ ಇವರಿಗೆ ಗೌರ್ಮೆಂಟ್ ಕೆಲಸ ಇಲ್ಲ?
ಇಲ್ಲ ಇವ್ರೆ, ನಂದು ಸ್ವಂತ ಬಿಸ್ನೆಸ್ ಇದೆ. ಸ್ವಂತ ಬಿಸ್ನೆಸ್ ಇರಬೇಕಿದ್ರೆ, ಅದು ಅಷ್ಟು ಚೆನ್ನಾಗಿ ನಡೀತಾ ಇರಬೇಕಿದ್ರೆ ಬೇರೆ ಕಡೆ ಯಾರ್ದೋ ಕೈ ಕೆಳಗೆ ಕೆಲಸ ಮಾಡೋ ಅವಶ್ಯಕತೆ ನನಗೇನಿದೆ?
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಯಾಕಂದ್ರೆ ನನಗೆ ಗೌರ್ಮೆಂಟ್ ಕೆಲಸದಲ್ಲಿರೋರ್ನೇ ಮದುವೆ ಆಗಬೇಕು ಅಂತ ಆಸೆ ಇರೋದು. ಈ ಬಿಸ್ನೆಸ್ ಗಿಸ್ನೆಸ್ ಎಲ್ಲ ಏನ್ ನಂಬೋದು ಹೇಳಿ? ಇವತ್ತು ಚೆನ್ನಾಗಿರೋದು ನಾಳೆ ಚೆನ್ನಾಗಿ ನಡೀತಿರಲ್ಲ. ಹಾಗಾಗಿ ನಾನಂತೂ ಗೌರ್ಮೆಂಟ್ ಕೆಲಸದಲ್ಲಿರೋರ್ನೇ ಮದುವೆ ಆಗೋದು. ಏನಮ್ಮ ನೀನು ಬರೀ ಗೌರ್ಮೆಂಟ್ ಕೆಲಸಕ್ಕೋಸ್ಕರ ನೀನು ನನ್ನ ಮಗನ ರಿಜೆಕ್ಟ್ ಮಾಡ್ತಾ ಇದೀಯಾ? ಅಕ್ಷತಾ, ನೀನಿದು ಏನ್ ಮಾತಾಡ್ತಾ ಇದೀಯಾ? ಸ್ವಲ್ಪ ಯೋಚನೆ ಮಾಡಿ ಮಾತಾಡು. ಎಷ್ಟು ಒಳ್ಳೆ ಹುಡುಗ ಇದ್ದಾನೆ, ನೀನ್ ಯಾಕೆ ಈ ತರ ಮಾಡ್ತಿದ್ಯಾ? ಅಕ್ಷತಾ, ಈ ಸಂಬಂಧ ಬಹಳ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ನೀನು ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋದು ಒಳ್ಳೇದು. ಇಂಥ ಅವಕಾಶ ಪದೇ ಪದೇ ಸಿಗಲ್ಲ, ಸ್ವಲ್ಪ ಯೋಚನೆ ಮಾಡು. ಇಲ್ಲ ಅದಕ್ಕೆ ನಾನು ತುಂಬಾ ಯೋಚನೆ ಮಾಡಿನೇ ನಿರ್ಧಾರ ಮಾಡಿದ್ದೀನಿ. ಇದರಲ್ಲಿ ಯಾವುದೇ ಬದಲಾವಣೆನೂ ಇಲ್ಲ. ನಾನು ಗೌರ್ಮೆಂಟ್ ಕೆಲಸದಲ್ಲಿರೋ ಹುಡುಗನ್ನೇ ಮದುವೆ ಆಗೋದು. ಹಾಗಾಗಿ ನಾನು ಈ ಮದುವೆ ಆಗೋಕೆ ತಯಾರಿಲ್ಲ. ರವಿ, ನಡಿ ಹೊರಡೋಣ. ಇನ್ನು ಇಲ್ಲಿ ಕೂತ್ಕೊಂಡು ಇವ್ರ ಹತ್ರ ಮಾತಾಡೋದ್ರಲ್ಲಿ ಏನೂ ಅರ್ಥನೇ ಇಲ್ಲ. ಇಷ್ಟೊಂದು ದುರಹಂಕಾರ ಈ ಹುಡುಗಿಗೆ. ಇಂಥ ಹುಡುಗಿನ ನಾನು ನಮ್ಮನೆ ಸೊಸೆಯಾಗಿ ತಗೊಳಕ್ ತಯಾರಿಲ್ಲ ಬಿಡು.
ನೀನು ಈಗ ನಡ್ಕೊಳ್ತಾ ಇರೋ ರೀತಿಯಿಂದ ಮುಂದೊಂದು ದಿನ ನೀನು ಪಶ್ಚಾತ್ತಾಪ ಪಟ್ಟೆ ಪಡ್ತೀಯ.
ನನಗೆ ಯಾವ ಪಶ್ಚಾತ್ತಾಪನೂ ಆಗಲ್ಲ. ನಾನು ತುಂಬಾ ಯೋಚನೆ ಮಾಡಿನೇ ಈ ನಿರ್ಧಾರ ಮಾಡಿರೋದು. ನಡಿಯ ಹೊರಡೋಣ. ಅಕ್ಷತಾ, ನೀನಿದು ಏನ್ ಮಾಡ್ದೆ? ಎಷ್ಟು ಒಳ್ಳೆ ಸಂಬಂಧ ಬಂದಿತ್ತು, ಒಂದೇ ಒಂದು ನಿಮಿಷದಲ್ಲಿ ಎಲ್ಲ ಹಾಳು ಮಾಡ್ದಿಯಲ್ಲೇ. ನೀನು ಈ ರೀತಿ ನಡ್ಕೊಂಡ್ರೆ ನಮ್ಮ ಮರ್ಯಾದೆ ಏನಾಗ್ಬೋದು ಅಂತಾನೂ ನಿನಗೆ ಅನ್ನಿಸ್ಲಿಲ್ವಾ?
ಅಮ್ಮ, ನಾನು ಮೊದಲೇ ಹೇಳಿದ್ದೆ ಇವಳು ಮದುವೆಗೆ ಲಾಯಕ್ ಆದೋಳೆ ಅಲ್ಲ ಅಂತ. ನೋಡು, ನಾನು ಹೇಳ್ದ ಹಾಗೆ ಆಯಿತು.
ನೀನೊಂದು ಸುಮ್ನಿರ, ಇಂಥ ಹೊತ್ತಲ್ಲೂ ತಮಾಷೆ ನಿನ್ಗೆ. ಅಷ್ಟೊತ್ತಿಗಲ್ಲಿಗೆ ಪಕ್ಕದ ಮನೆ ಹೆಂಗಸು ಗೀತಾ ಬರ್ತಾಳೆ. ಏನ್ ಸುಮತಿ, ಮನೆಯಲ್ಲಿ ಏನೋ ಇವತ್ತು ಸ್ಪೆಷಲ್ ಇದ್ದಂಗಿದೆ, ಯಾರು ಬಂದಿದ್ರು? ಯಾರೋ ನೆಂಟ್ರ ಯಾರೋ ಬಂದಂಗಿತ್ತು. ಏನ್ ಹೇಳಿ ಗೀತಾ, ಈ ನನ್ ಮಗಳ ಕಡೆಯಿಂದ ನನಗಂತೂ ನೆಮ್ಮದಿನೇ ಇಲ್ದ ಹಾಗಾಗಿದೆ ನೋಡು. ಯಾಕೆ ಸುಮತಿ, ಏನಾಯ್ತು? ಯಾಕೆ ಈ ತರ ಮಾತಾಡ್ತಿದ್ಯಾ? ಏನಿಲ್ಲ ಆಂಟಿ, ಇವತ್ತು ನಮ್ಮ ಅಕ್ಷತನ್ ನೋಡಕ್ಕೆ ಹುಡುಗನ್ ಕಡೆಯವ್ರು ಬಂದಿದ್ರು. ಹುಡುಗನಿಗೆ ಗೌರ್ಮೆಂಟ್ ಕೆಲಸ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮ್ಮ ಅಕ್ಷತಾ ಆ ಸಂಬಂಧನ ರಿಜೆಕ್ಟ್ ಮಾಡ್ಬಿಟ್ಲು. ಆ ಹುಡುಗಂದು ಸ್ವಂತ ಬಿಸ್ನೆಸ್ ಇದೆ ಆಂಟಿ, ಅದು ಬಹಳ ಚೆನ್ನಾಗಿದೆ, ಮನೆ ಕಡೆನೂ ಚೆನ್ನಾಗೇ ಇದ್ದಾರೆ. ಈಗಿರ್ಬೇಕಿದ್ರೆ ಅವನು ಬೇರೆಯವ್ರ ಕೈ ಕೆಳಗೆ ಯಾಕೆ ಕೆಲಸ ಮಾಡ್ತಾನೆ ಹೇಳಿ? ಅದು ಗೌರ್ಮೆಂಟೇ ಆಗ್ಲಿ ಪ್ರೈವೇಟೇ ಆಗಿರ್ಲಿ. ಇದೇ ವಿಷಯಕ್ಕೆ ನಮ್ಮತ್ತೆ ಬೇಜಾರಾಗಿರೋದು. ಅಲ್ಲ ಗೀತಾ, ಈ ಹುಡುಗಿ ಅವ್ರು ಎದ್ರಿಗೆ ಮುಖಕ್ಕೆ ಹೊಡೆದಂಗೆ ನಾನು ಗೌರ್ಮೆಂಟ್ ಕೆಲಸದಲ್ಲಿ ಇರೋನನ್ನಷ್ಟೇ ಮದ್ವೆ ಆಗೋದು, ಈ ತರ ಬಿಸ್ನೆಸ್ ಗಿಸ್ನೆಸ್ ಇರೋರ್ನೆಲ್ಲ ಮದ್ವೆ ಆಗಲ್ಲ ಅಂತ ಹೇಳ್ಬಿಡೋದ? ಕೊನೆ ಪಕ್ಷ ಅವ್ರು ಆಚೆ ಹೋದ್ಮೇಲಾದ್ರೂ ಹೇಳ್ಬೋದಾಗಿತ್ತು. ಅವ್ರು ಎದ್ರ ಎದ್ರನೆ ಆ ಥರ ಹೇಳಿದ್ಲಲ್ಲ, ಅವ್ರು ಏನ್ ಅನ್ಕೊಂಡು ಹೋದ್ರು ಏನೋ. ಈಗ ಅವ್ರು ಹೊರಗಡೆ ಹೋಗಿ ಒಂದ್ ನಾಲ್ಕು ಜನರ ಹತ್ರ ಈ ಹುಡುಗಿ ಹಿಂಗೆ ಅಂತ ಹೇಳ್ಕೊಂಡು ಅಡ್ಡಾಡಿದ್ರೆ ಮುಂದೆ ಇವಳನ್ನ ನೋಡಕ್ಕೆ ಯಾವ ಸಂಬಂಧ ಬರುತ್ತೆ ಹೇಳು? ನಿನ್ ಮಗಳು ಹೇಳಿರೋದ್ರಲ್ಲಿ ತಪ್ಪೇನೂ ಇಲ್ಲ, ಸುಮ್ಮನೆ ಇರು ಸುಮತಿ. ಈಗಿನ ಕಾಲದಲ್ಲಿ ಗೌರ್ಮೆಂಟ್ ಕೆಲಸ ಇರೋದು ಬಹಳ ಮುಖ್ಯ. ನಿನ್ ಮಗಳು ಸರಿಯಾಗೇ ಹೇಳಿದಾಳೆ, ಸರಿಯಾಗೇ ಯೋಚನೆ ಮಾಡಿದಾಳೆ. ಏನು ಸರಿಯಾಗಿ ಯೋಚನೆ ಮಾಡಿದಾಳ ಗೀತಾ ನೀನು? ಹೌದು ಸುಮತಿ, ನಿನ್ ಮಗಳು ಸರಿಯಾಗೇ ಯೋಚನೆ ಮಾಡಿದಾಳೆ. ಗೌರ್ಮೆಂಟ್ ಕೆಲಸ ಇರೋದು ಬಹಳ ಮುಖ್ಯ. ಗೌರ್ಮೆಂಟ್ ಕೆಲಸ ಇತ್ತು ಅಂದ್ರೆ ಒಂದ್ ಸೇಫ್ಟಿ ಇದ್ದಂಗೆ, ಮುಂದ್ ಜೀವನಕ್ಕೆ ಯಾವುದೇ ಟೆನ್ಷನ್ನು ಇರಲ್ಲ. ನನಗೆ ಅಂತ ಇದ್ರಲ್ಲ, ಈಗ ಗೀತಾ ಆಂಟಿ ಹೇಳ್ತಾ ಇರೋದನ್ನ ಕೇಳಿದ್ರಾ?
ಕೊನೆ ಪಕ್ಷ ಒಬ್ಬರಾದ್ರೂ ನನ್ನನ್ನು ಅರ್ಥ ಮಾಡ್ಕೊಳ್ಳೋರು ಇದಾರಲ್ಲ, ಅದೇ ಸಮಾಧಾನ. ಇದೇ ನಿನ್ ತಾಕತ್ತು ಅಕ್ಷತಾ, ನಿನ್ ಕನ್ಸುಗಳನ್ನ ಈಡೇರಿಸ್ಕೊಳ್ಳೋಕೆ ಹೋರಾಡೋದನ್ನ ಕಲ್ತ್ಕೋ. ನೋಡ್ಗೀತಾ, ನೀನ್ ಇವಳಿಗೆ ಸಪೋರ್ಟ್ ಮಾಡಿ ಮಾತಾಡ್ಬೇಡ. ಇವಳು ಇದೇ ತರನೇ ನಡ್ಕೋತಾ ಹೋದ್ರೆ ಆಮೇಲೆ ನೋಡಮ್ಮ, ನನ್ನ ಜೀವನದಲ್ಲಿ ನನಗೆ ಏನ್ ಮಾಡ್ಬೇಕು ಅಂತ ಚೆನ್ನಾಗ್ ಗೊತ್ತು. ದಯವಿಟ್ಟು ನನಗೆ ಬುದ್ಧಿ ಹೇಳಕ್ ಬರ್ಬೇಡ. ಅಕ್ಷತಾ, ಮೆಚ್ಚದೆ ಬಿಡಮ್ಮ, ನೀನ್ ನಿನ್ನ ನಿರ್ಧಾರಕ್ಕೆ ಎಷ್ಟು ಬದ್ಧವಾಗಿದ್ಯಾ. ಸ್ವಲ್ಪ ದಿನಗಳಾದ್ಮೇಲೆ ಪ್ರಮೋದ್ ಅನ್ನೋ ಹುಡುಗ ಅಕ್ಷತನ್ನ ನೋಡಕ್ ಬರ್ತಾನೆ. ಈ ಹುಡುಗ ಗೌರ್ಮೆಂಟ್ ಕೆಲಸದಲ್ಲಿರ್ತಾನೆ. ನೋಡಕ್ಷತಾ, ಈ ಸಲ ನೀನ್ ಇಷ್ಟಪಡೋ ಹಾಗೆ ಗೌರ್ಮೆಂಟ್ ಕೆಲಸದಲ್ಲಿರೋ ಹುಡುಗ ಬಂದಿದ್ದಾನೆ. ಹುಡುಗ ನೋಡಕ್ಕೂ ಚೆನ್ನಾಗಿದ್ದಾನೆ. ಈ ಸಲ ಅಂತೂ ನಿನಗೆ ರಿಜೆಕ್ಟ್ ಮಾಡಕ್ಕೆ ಯಾವ ಕಾರಣನೂ ಇಲ್ಲ. ಆದ್ರೆ ಅದಕ್ಕೆ ಹುಡುಗ ಪ್ರಮೋದ್, ಏನ್ ಕೆಲಸ ಮಾಡ್ಕೊಂಡಿದ್ಯಪ್ಪ? ನನ್ನ ಮಗ ಗೌರ್ಮೆಂಟ್ ಕೆಲಸದಲ್ಲಿದ್ದಾನೆ, ಅವನಿಗೆ ಒಳ್ಳೆ ಸಂಬಳ ಇದೆ. ಆದ್ರೆ ಹುಡುಗ ಈಗಲೇ ಬಾಂಡ್ಲಿ ಆಗಿ ಹೋಗ್ಬಿಟ್ಟಿದ್ದಾರೆ. ತಲೆಯಲ್ಲಿ ಕೂದಲೇ ಇಲ್ಲ, ಹುಡುಕಿದ್ರೆ ಎಲ್ಲೋ ಅಲ್ಲೊಂದಿಲ್ಲೊಂದು ಕೂದಲು ಸಿಗ್ತವೆ ಅಷ್ಟೇ. ಅಲ್ಲಮ್ಮ, ಗೌರ್ಮೆಂಟ್ ಕೆಲಸ ತಗೊಳ್ಳೋದು ಅಂದ್ರೆ ಅಷ್ಟು ಸುಲಭನಾ? ಎಷ್ಟು ಕಷ್ಟ ಪಡ್ಬೇಕು, ಎಷ್ಟು ತಲೆ ಕೆಡಿಸ್ಕೋಬೇಕು. ಅದಕ್ಕೆ ನನ್ನ ಮಗನಿಗೆ ಇಷ್ಟು ಬೇಗ ಕೂದಲು ಉದ್ರೋಗಿದೆ. ತಲೆ ಕೂದಲು ತಗೊಂಡು ಏನ್ ಮಾಡ್ತೀಯಮ್ಮ? ಇವತ್ತು ತಲೆಯಲ್ಲಿ ಕೂದಲಿದ್ದವರಿಗೆ ನಾಳೆ ಉದುರು ಹೋಗಿರ್ತವೆ. ಅವ್ನ ಕೆಲಸ ನೋಡು, ಗೌರ್ಮೆಂಟ್ ಕೆಲಸ ತಗೊಂಡಿದ್ದಾನೆ. ಅಷ್ಟೇ ಅಲ್ಲ, ನನ್ನ ಮಗ ಬಂಗಾರ ಬಂಗಾರದಂತವನು, ಅದನ್ನ ನೋಡು ನೀನು. ಅಕ್ಷತಾ, ಇದೊಂದು ಚಿಕ್ಕ ವಿಷಯ ಬಿಟ್ಟಾಕು. ಹುಡುಗನ್ ನೋಡು ನೀನು, ನಿಜ ಹುಡುಗ ಬಹಳ ಚೆನ್ನಾಗಿದ್ದಾನೆ. ಇಲ್ಲ ಅದಕ್ಕೆ ನನಗೆ ಈ ತರ ಕೂದ್ಲಿಲ್ದೆ ಬಾಂಡ್ಲಿ ಆಗಿರೋ ಹುಡುಗ ಬೇಡ. ಅವನು ನೋಡಿ ಅದಕ್ಕೆ ಒಳ್ಳೆ ಅಂಕಲ್ ಅಂಕಲ್ ತರ ಇದ್ದಾನೆ. ನಾನೇನಾದ್ರೂ ಈ ಬಾಂಡ್ಲಿ ಆಗಿರೋ ಹುಡುಗನ್ನ ಮದುವೆ ಮಾಡ್ಕೊಂಡ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಏನನ್ನಲ್ಲ, ಏನೇ ನೀನು ಹೋಗಿ ಹೋಗಿ ಈ ತರ ಇರೋ ಅಂಕಲ್ನ ಮದುವೆ ಆಗಿದ್ಯಾ, ನಿನಗೇನು ಬೇರೆ ಗತಿನೇ ಇರ್ಲಿಲ್ವಾ ಅಂತ ಕೇಳ್ತಾರೆ. ಏನಮ್ಮ ಇದು, ಹುಡುಗ ಬೇಡ ಅಂತ ಹೇಳಕ್ಕೆ ತಲೆಯಲ್ಲಿ ಕೂದ್ಲಿಲ್ಲ ಅನ್ನೋದು ಒಂದು ಕಾರಣನಾ?
ನನ್ನ ತಲೆಯಲ್ಲಿ ಕೂದಲಿಲ್ಲ ಅಂತ ಮಾತ್ರಕ್ಕೆ ನನ್ನನ್ನೇನು ಯಾವ ಹುಡುಗಿನೂ ಒಪ್ಕೊಳ್ಳಲ್ವಾ, ಮದುವೆ ಆಗಲ್ವಾ? ಹಾಂ, ನೀನೇನು ನಿನ್ನನ್ನು ತ್ರಿಪುರ ಸುಂದ್ರಿ ಅಂತ ಅನ್ಕೊಂಡಿದ್ಯಾ? ನೀನು ಇದೇ ಥರ ನಡ್ಕೋತಾ ಇದ್ರೆ ನಿನಗೆ ಯಾವುದಕ್ಕೂ ಪ್ರಯೋಜನ ಇಲ್ಲದೆ ಇರೋವಂಥ ಹುಡುಗನೇ ಸಿಗೋದು. ಆವಾಗಲೇ ನಿನ್ನ ಈ ದುರಹಂಕಾರ ಇಳಿಯೋದು. ಅದೆಂಥ ಸುಂದರ ಬಂದು ನಿನ್ನನ್ನು ಮದುವೆ ಆಗ್ತಾನೋ ನಾನು ನೋಡ್ತೀನಿ.
ಆಯ್ತಾಯ್ತು, ನೋಡ್ತಾ ಇರಿ. ನನ್ನ ಮದ್ವೆ ಕಾರ್ಡನ್ನ ನಿಮಗೂ ಕಳಿಸ್ಕೊಡ್ತೀನಿ, ಬಂದು ನೋಡೋ ಅಂತ್ರಿ. ಬಂದ್ಬಿಟ್ರು ದೊಡ್ಡದಾಗಿ ನನಗೆ ಹೇಳಕ್ಕೆ. ಈ ಹುಡುಗನ ರಿಜೆಕ್ಟ್ ಮಾಡಿ ಒಳ್ಳೆ ಕೆಲಸನೇ ಮಾಡಿದೆ ನಾನು. ಅಕ್ಷತಾ, ಸ್ವಲ್ಪ ಸಮಾಧಾನ ಮಾಡ್ಕೊಳಮ್ಮ. ಯಾಕಮ್ಮ ಮತ್ತೆ ಇದೇ ರೀತಿ ನಡ್ಕೋತಾ ಇದ್ಯಾ? ಅಲ್ಲಮ್ಮ, ಹುಡುಗನಿಗೆ ತಲೆ ಕೂದಲಿರೋದು ಅಷ್ಟೊಂದು ಮುಖ್ಯನಾ ಹೇಳು? ಆ ತಲೆ ಕೂದಲು ಇಲ್ಲ ಅನ್ನೋದು ಅಷ್ಟೊಂದು ದೊಡ್ಡ ವಿಷಯನಾ ನಿನಗೆ? ನೀನ್ ಇಷ್ಟಪಟ್ಟ ಹಾಗೆ ಗೌರ್ಮೆಂಟ್ ಕೆಲಸದಲ್ಲೇ ಇದ್ದಾನೆ ಹುಡುಗ, ಇನ್ನೇನ್ ಬೇಕು ನಿನ್ಗೆ? ನೋಡಮ್ಮ, ನನಗೆ ಗೌರ್ಮೆಂಟ್ ಕೆಲಸ ಎಷ್ಟು ಮುಖ್ಯನೋ ಅಷ್ಟೇ ಹುಡುಗನಿಗೆ ತಲೆಯಲ್ಲಿ ಕೂದಲಿರೋದು ಮುಖ್ಯ. ನನಗೆ ನೋಡಕ್ಕೆ ಈ ತರ ಇರೋ ಹುಡುಗನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ. ಹುಡುಗ ಹುಡುಗನ್ ತರ ಕಾಣ್ಬೇಕಮ್ಮ, ಅಂಕಲ್ ತರ ಅಲ್ಲ. ಪ್ರಮೋದ್ ನಡಿ, ಏಳ್ ಹೋಗೋಣ. ಈ ಹುಡುಗಿ ನಡ್ಕೊಳ್ಳೋ ರೀತಿ ನೋಡಿದ್ರೆ ಯಾವ ಮನೆಗೂ ಸೊಸೆಯಾಗಿ ಹೋಗಕ್ಕೆ ಲಾಯಕೆ ಇಲ್ಲ ಇವಳು. ಮಕ್ಕಳ ದುರಹಂಕಾರ ಇವಳಿಗೆ. ಯಾವನಾದ್ರೂ ಕೆಟ್ಟ ಕರ್ಮ ಮಾಡಿರೋ ಹುಡುಗನ್ನೇ ಇವಳನ್ನ ಕಟ್ಕೋಬೇಕು. ಸದ್ಯ ಆ ದೇವ್ರು ನಮ್ಮನ್ನ ಬಚಾವ್ ಮಾಡ್ದ. ನಡಿಯ ಹೋಗೋಣ. ಆಯ್ತಾಯ್ತು, ಹೊರಡಿ ಹೊರಡಿ, ಇನ್ನು ಯಾಕೆ ಇಲ್ಲೇ ಕೂತ್ಕೊಂಡಿದ್ದೀರಾ?
ಅಕ್ಷತಾ, ಇವತ್ತಂತೂ ನೀನು ಮಿತಿ ಮೀರ್ ನಡ್ಕೊಂಡ್ಬಿಟ್ಟೆ. ನೀನ್ ಇಷ್ಟಪಟ್ಟ ಹಾಗೆ ಹುಡುಗನಿಗೆ ಗೌರ್ಮೆಂಟ್ ಕೆಲಸ ಇತ್ತು, ಇನ್ನೂ ಏನೇ ಬೇಕು ನಿನ್ಗೆ? ಅಮ್ಮ, ನಿನಗೂ ಆ ಹುಡುಗನ್ ನೋಡಿದ್ರೆ ಏನು ಅನ್ಸಲ್ವೇನಮ್ಮ? ಅವನನ್ನ ಹುಡುಗ ಅನ್ನೋಕ್ಕೂ ನನಗೆ ಬಾಯಿ ಬರ್ತಿಲ್ಲ. ಅದು ಹೇಗ್ ನೀನು ನನಗೆ ಅವನನ್ನ ಮದುವೆ ಆಗು ಅಂತ ಹೇಳ್ತಾ ಇದೆಯೋ ಗೊತ್ತಾಗ್ತಿಲ್ಲ. ಅವನ ಎದುರಿಗೆ ನಮ್ಮ ಅಪ್ಪನೇ ಎಷ್ಟೋ ಹೆಂಗಾಗಿ ಕಾಣ್ತಾ ಇದ್ದಾರೆ, ಆ ಥರ ಇದ್ದಾನ ಅವನು. ಹೋಗಿ ಹೋಗಿ ಅಂತವನ್ನ ಮದುವೆ ಆಗು ಅಂತೀಯ. ಅಯ್ಯೋ ದೇವ್ರೇ, ಇದೇ ಥರ ಆದ್ರೆ ಏನಪ್ಪ ಗತಿ ಭಗವಂತ. ಇದೆಲ್ಲ ಆಗಿ ಕೆಲವೇ ದಿನಗಳಲ್ಲಿ ದೀಪಕ್ ಅನ್ನೋ ಹುಡುಗನ ಸಂಬಂಧ ಬರುತ್ತೆ. ಹುಡುಗನ ಕಡೆಯವರು ಅಕ್ಷತನ್ನ ನೋಡಕ್ ಬರ್ತಾರೆ. ದೀಪಕ್ ತುಂಬಾ ಸಿಂಪಲ್ ಆಗಿರೋ ಒಳ್ಳೆ ಸ್ವಭಾವ ಇರೋ ಹುಡುಗ ಆಗಿರ್ತಾನೆ. ದೀಪಕ್ನ ಮೇಲ್ನೋಟಕ್ಕೆ ನೋಡಿದಾಗ ಅಕ್ಷತಾಗೆ ಇಷ್ಟನೇ ಆಗಿರ್ತಾನೆ. ಅಕ್ಷತಾ, ಈ ಹುಡ್ಗನ್ ನೋಡಿದ್ರೆ ಇನ್ನು ತುಂಬಾ ಸಭ್ಯನ್ ತರ ಅನ್ನಿಸ್ತಾನೆ, ತುಂಬಾ ಒಳ್ಳೆ ಸ್ವಭಾವ ಇರೋ ಹುಡುಗನ್ ತರ ಅನ್ನಿಸ್ತಾ ಇದ್ದಾನೆ. ನೀನೇನಂತೀಯ? ಹಾ ಅದ್ಕೆ ನನಗೂ ಹಾಗೆ ಅನ್ನಿಸ್ತಾ ಇದ್ದಾರೆ, ನೋಡೋಣ.
ದೀಪಕ್, ಏನು ಕೆಲಸ ಮಾಡ್ಕೊಂಡಿದ್ಯಪ್ಪ? ಅಂಕಲ್, ನಾನೊಂದು ಮಲ್ಟಿನ್ಯಾಷನಲ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಒಳ್ಳೆ ಸಂಬಳ ಇದೆ.
ಹಾಗೆ ಇನ್ನೊಂದು ವಿಷಯ ಹೇಳಬೇಕು, ನಮ್ಮದು ಕೂಡ್ ಕುಟುಂಬ ರೀ. ನಾವು ಮೊದಲಿಂದನೂ ನನ್ನ ಗಂಡನ ತಮ್ಮಂದರು, ಅವ್ರ ಹೆಂಡತಿ, ಮಕ್ಕಳು ಎಲ್ಲ ಒಟ್ಟಾಗೇ ಇರೋದು. ನಮ್ಮ ಕುಟುಂಬದಲ್ಲಿ ಎಲ್ಲರೂ ಭಾಳ ಅನ್ಯೋನ್ಯವಾಗಿದ್ದೀವಿ. ಆಮೇಲೆ ನನ್ನ ಗಂಡ ತೀರ್ಕೊಂಡು ಸುಮಾರು ವರ್ಷಗಳೇ ಆಯಿತು. ಆದರೂ ನಾನು ಇಲ್ಲೇ ಉಳ್ಕೊಂಡಿದ್ದೀನಿ ಅಂದರೆ ನೀವೇ ಅರ್ಥ ಮಾಡ್ಕೋಬೇಕು ಎಲ್ಲರೂ ಎಷ್ಟು ಪ್ರೀತಿಯಿಂದ ಇದ್ದೀವಿ ಅಂತ. ಏನು ಜಾಯಿಂಟ್ ಫ್ಯಾಮಿಲಿನಾ?
ಹೌದು, ನಾವಿರೋದು ಜಾಯಿಂಟ್ ಫ್ಯಾಮಿಲಿಲಿ. ನಮ್ಮ ಮನೇಲಿ ಎಲ್ಲರೂ ತುಂಬ ಅನ್ಯೋನ್ಯವಾಗಿ ಪ್ರೀತಿಯಿಂದ ಇದ್ದೀವಿ. ನೀವು ನಮ್ಮ ಮನೆಗೆ ಬಂದರೆ ಎಲ್ಲರ ಜೊತೆ ತುಂಬ ಸಂತೋಷವಾಗಿರ್ತೀರ.
ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಜಾಯಿಂಟ್ ಫ್ಯಾಮಿಲಿಗೆ ಬರೋಕೆ ನನಗಿಷ್ಟ ಇಲ್ಲ. ಅಷ್ಟೊಂದು ಜನರ ಜೊತೆ ಎಲ್ಲ ನನ್ನಿಂದ ಇರೋಕ್ಕಾಗಲ್ಲ.
ಅಲ್ಲ, ಅದು
ನಾನು ಯಾವ ರಿಸ್ಟ್ರಿಕ್ಷನ್ಸು ಇಲ್ಲದೆ ಫ್ರೀ ಆಗಿರಬೇಕು ಅಂತ ಇಷ್ಟಪಡೋಳು. ನಾನೇನಾದರೂ ಜಾಯಿಂಟ್ ಫ್ಯಾಮಿಲಿಗೆ ಬಂದರೆ ಅಲ್ಲಿ ನನಗೆ ಆ ಫ್ರೀಡಮ್ ಸಿಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಮದುವೆ ಆಗಿ ನಾನು ಆರಾಮಾಗಿ ಇರಬೇಕು ಅಂತ ಇಷ್ಟಪಡ್ತೀನಿ. ಅದು ಬಿಟ್ಟು ಮದುವೆ ಆದ ಕೂಡಲೇ ಎಲ್ಲರೂ ಸೇವೆ ಮಾಡಬೇಕು ಅಂತ ಇಷ್ಟಪಡಲ್ಲ.
ಆದರೆ ಅಕ್ಷತಾ ಅವರೇ, ನೀವು ತಿಳ್ಕೊಂಡಿರೋ ಥರ ನಮ್ಮ ಫ್ಯಾಮಿಲಿ ಇಲ್ಲ. ನಮ್ಮನೇಲಿ ನೀವು ತುಂಬ ಫ್ರೀಯಾಗಿ ಆರಾಮಾಗಿ ನಿಮಗೆ ಹೇಗೆ ಬೇಕೋ ಹಾಗಿರ್ಬೋದು. ನಿಮಗೆ ರಿಸ್ಟ್ರಿಕ್ಷನ್ಸ್ ಹಾಕೋರು ಯಾರೂ ಇಲ್ಲ ಅಲ್ಲಿ.
ನೋಡಿ, ಅಷ್ಟು ನಿಮಗೆ ನಾನೇನಾದರೂ ಇಷ್ಟ ಆಗಿದ್ರೆ ನೀವು ನಿಮ್ಮ ಫ್ಯಾಮಿಲಿ ಬಿಟ್ಟು ಹೊರಗಡೆ ಬಂದು ಸಪ್ರೇಟಾಗಿ ಇರೋಕ್ಕೆ ರೆಡಿ ಇದ್ರೆ ಬೇಕಾದರೆ ನಾನು ನಿಮ್ಮನ್ನು ಮದುವೆ ಆಗ್ತೀನಿ.
ನಾನು ನನ್ನ ತಾಯಿ ಜೊತೆ ಇಲ್ಲಿವರೆಗೂ ಬಂದಿರೋದೇ ದೊಡ್ಡ ತಪ್ಪಾಗಿ ಹೋಯ್ತು. ಅಮ್ಮ, ನಡಿ ಹೊರಡೋಣ.
ದೀಪಕ್ ಹೆಚ್ಚೇನು ಮಾತಾಡದೆ ತಾಯಿ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಅಕ್ಷತಾ, ಅಕ್ಷತಾ, ನಿನಗೆ ಏನಾದ್ರೂ ಹಾಕಿದೆಯೇ? ಮತ್ತೆ ಇಂಥ ಒಳ್ಳೆ ಸಂಬಂಧನ ಕೈಯಾರೆ ಹಾಳು ಮಾಡ್ಬಿಟ್ಟಿಯಲ್ಲೇ. ಅಷ್ಟಕ್ಕೂ ನಿನಗೆ ಬೇಕಾಗಿರೋದಾದ್ರೂ ಏನು? ನೀನ್ ಇದೇ ರೀತಿ ನಡ್ಕೊಂಡ್ರೆ ನಿನ್ ಮದ್ವೆ ಆಗೋದು ಬಹಳ ಕಷ್ಟ ಇದೆ. ಯಾರು ನಿನ್ನನ್ನ ಮದ್ವೆ ಆಗಕ್ಕೆ ಮುಂದೆ ಬರಲ್ಲ. ನೋಡ್ ನೋಡು, ಉತ್ತರ ಕೊಡದೆ ಹೇಗ್ ಹೋಗ್ತಾಳೆ ಅಂತ. ಹೀಗೆ ಸಮಯ ಕಳೀತಾ ಹೋಗುತ್ತೆ. ಅಕ್ಷತನ್ನ ನೋಡಕ್ಕೆ ಒಂದಲ್ಲ ಒಂದ್ ಸಂಬಂಧ ಬರ್ತಾನೆ ಇರತ್ತೆ. ಆದ್ರೆ ಅಕ್ಷತಾ ಬಂದಿರೋ ಸಂಬಂಧಗಳಿಗೆಲ್ಲ ಒಂದಲ್ಲ ಒಂದು ಕಾರಣ ಹೇಳಿ ಅದನ್ನ ಕ್ಯಾನ್ಸಲ್ ಮಾಡ್ತಾನೆ ಹೋಗ್ತಾಳೆ.
ಒಬ್ಬ ಹುಡುಗನ್ ಕೆಲಸ ಇಷ್ಟ ಆಗದೆ ಹೋದ್ರೆ ಇನ್ನೊಬ್ಬ ಹುಡುಗನ್ ಕುಟುಂಬ ಇಷ್ಟ ಆಗಲ್ಲ. ಹೀಗೆ ಒಂದಲ್ಲ ಒಂದು ರೀಸನ್ ಕೊಡ್ತಾನೆ ಹೋಗ್ತಾಳೆ. ಅಕ್ಷತಾಳ ಹಠ, ಆಮೇಲೆ ಅವಳಿಗೆ ಆಗ್ತಾ ಇರೋ ವಯಸ್ಸು, ಇದನ್ನೆಲ್ಲ ನೋಡಿ ಮನೆಯವರು ತುಂಬಾನೇ ಬೇಜಾರಾಗ್ಬಿಟ್ಟಿರ್ತಾರೆ. ಈಗೀಗಂತೂ ಅವಳಿಗೆ ಸಂಬಂಧಗಳು ಬರೋದು ಕಡಿಮೆ ಆಗಿ ಹೋಗ್ಬಿಟ್ಟಿರತ್ತೆ. ನನ್ನಿಂದ ಇನ್ನೂ ಇನ್ನೂ ಈ ಅಕ್ಷತನಿಗೆ ಬುದ್ಧಿ ಹೇಳಕ್ಕಾಗಲ್ಲ. ನಾನಿನ್ ಏನು ಹೇಳಕ್ ಹೋಗಲ್ಲ ರೀ ಅವಳಿಗೆ. ಅವಳ ಮನ್ಸಿಗೆ ಬಂದ ಹಾಗೆ ಮಾಡ್ಕೊಳ್ಳಿ. ಅವಳಿಗೆ ಸಂಬಂಧ ಹುಡುಕಿ ಹುಡುಕಿ ಸಾಕ್ ಸಾಕಾಗಿ ಹೋಗಿದೆ. ಇನ್ನು ಏನ್ ಮಾಡಕ್ ಸಾಧ್ಯ ಹೇಳಿ? ಎಂಥ ಸಂಬಂಧ ಬಂದ್ರೂ ಒಪ್ಕೊಳ್ಳಲ್ಲ ಅಂತಾಳೆ, ಏನಾದ್ರೂ ಒಂದು ಹುಡುಕ್ತಿರ್ತಾಳೆ.
ನೀನು ಹೇಳೋದು ಸರಿನೇ. ಇನ್ನು ನಾವು ಏನು ತಾನೇ ಮಾಡೋಕ್ಕೆ ಸಾಧ್ಯ? ಸುಮ್ಮನಾಗ್ಬಿಡೋದಷ್ಟೇ. ಅದು ಯಾವಾಗ ಅವಳಿಗೆ ಬುದ್ಧಿ ಬರುತ್ತೋ ನೋಡೋಣ. ಆದರೆ ಅವಳಿಗೆ ಬುದ್ಧಿ ಬರೋಷ್ಟೊತ್ತಿಗೆ ಎಲ್ಲಿ ತಡ ಆಗಿ ಹೋಗ್ಬಿಟ್ಟಿರುತ್ತೋ ಅನ್ನೋ ಭಯ ನನಗೆ.
ವರ್ಷಗಳು ಹೇಗೆ ಉರುಳು ಹೋಗುತ್ತೆ ಅಂತಾನೆ ಗೊತ್ತಾಗಲ್ಲ. ಅಕ್ಷತಾಗೀಗ ವಯಸ್ಸು 30 ದಾಟ್ ಹೋಗ್ಬಿಟ್ಟಿರತ್ತೆ. ಅಷ್ಟೇ ಅಲ್ಲ, ಅಲ್ಲೊಂದಿಲ್ಲೊಂದು ಬಿಳಿ ಕೂದಲು ಕೂಡ ಕಾಣಿಸ್ಕೊಳ್ಳೋಕ್ ಶುರುವಾಗಿರತ್ತೆ. ಅಕ್ಷತಾ ಕುಟುಂಬದವರೆಲ್ಲ ಈಗ ಅವಳ ಹತ್ರ ಮದುವೆ ಬಗ್ಗೆ ಮಾತಾಡೋದನ್ನೇ ಬಿಟ್ಬಿಟ್ಟಿರ್ತಾರೆ. ಅಕ್ಷತಾಗೆ ಸಪೋರ್ಟ್ ಮಾಡಿ ಮಾತಾಡ್ತಾ ಇದ್ದಂತಹ ಪಕ್ಕದ ಮನೆ ಗೀತಾ ಕೂಡ ಈಗ ಅಕ್ಷತಾ ಮದುವೆ ವಿಷಯದಲ್ಲಿ ಒಂಥರ ಮಾಡಿ ಮಾತಾಡಕ್ ಶುರು ಮಾಡಿರ್ತಾಳೆ. ಏನೇ ಅಕ್ಷತಾ, ಇಷ್ಟು ಸಮಯ ಆದ್ರೂ ನಿನ್ನ ಮದುವೆ ಸುದ್ದಿನೇ ಬರ್ಲಿಲ್ವಲ್ಲೇ? ಇಲ್ಲ ಇನ್ನೂ ನಿನಗೆ ಯಾವ ಹುಡುಗನೂ ಇಷ್ಟನೇ ಆಗಿಲ್ವೋ? ನೋಡಕ್ಷತಾ, ಈಗ್ಲಾದ್ರೂ ನೀನು ಮದುವೆ ಆಗ್ಲೇಬೇಕು, ಇಲ್ಲ ಅಂದ್ರೆ ಆಮೇಲೆ ನೀನು ಆಗ್ತೀನಂದ್ರೂ ಹುಡುಗ ಸಿಗಲ್ಲ. ಯಾಕೆ ಸಿಗಲ್ಲ ಆಂಟಿ? ಸಿಕ್ಕೇ ಸಿಗ್ತಾನೆ. ಎಲ್ಲಿವರೆಗೂ ನಾನು ಇಷ್ಟಪಡೋ ಅಂತ ಹುಡುಗ ಸಿಗಲ್ವೋ ಅಲ್ಲಿವರೆಗೂ ನನ್ನ ಮದುವೆ ಆಗಲ್ಲ. ತಡ ಆಯ್ತು ಅಂತ ಯಾರ್ಯಾರನ್ನೂ ಒಪ್ಕೊಂಡು ಮದುವೆ ಮಾಡ್ಕೊಂಡ್ಬಿಡಕ್ಕಾಗತ್ತಾ? ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ ಆಂಟಿ. <laughs> ಇನ್ನೂ ನಿನ್ನ ಇಷ್ಟ ಕಷ್ಟ ಅಂತೀಯಲ್ಲೇ, ಆ ದಿನೇ ದಿನೇ ವಯಸ್ಸಾಗ್ತಾ ಹೋಗ್ತಿದೆ ನೋಡು. ಈಗಲೇ ಅಲ್ಲೊಂದಿಲ್ಲೊಂದು ಬಿಳಿ ಕೂದಲು ಕಾಣ್ತಾ ಇದಾವಪ್ಪ, ಇನ್ನೆಂತ ಹುಡುಗ ಸಿಗ್ತಾನೆ ನಿನಗೆ? ನಾನ್ ಕೇಳ್ದ ಹಾಗೆ ಈಗಲೇ ನಿನಗೆ ಸಂಬಂಧಗಳು ಬರೋದು ಕಡಿಮೆ ಆಗಿದೆಯಂತೆ, ಬಂದವು ಏನೋ ಸಾದಾ ಸೀದಾ ಇರೋವು ಅಂತವು ಬರ್ತಾ ಇದಾವಂತೆ. ಈಗಲೂ ನೀನು ಒಪ್ಕೊಳ್ಳಿಲ್ಲ ಅಂದ್ರೆ ಮುಗೀತು ಕತೆ ಅಷ್ಟೇ. ಆಂಟಿ, ಬಾಯಿಗೆ ಬಂದ ಹಾಗೆಲ್ಲ ಮಾತಾಡ್ಬೇಡಿ. ನೀವೇ ಹೇಳ್ತಾ ಇದ್ರಿ ತಾನೆ, ಹುಡುಗನಿಗೆ ಗೌರ್ಮೆಂಟ್ ಕೆಲಸ ಇದ್ರೆ ಬಹಳ ಒಳ್ಳೇದು, ಅಕ್ಷತಾ ಒಳ್ಳೆ ನಿರ್ಧಾರ ಮಾಡಿದಾಳಂತ. ಮತ್ತೆ ನೀವೇ ಈಗ ಯಾವ್ದೋ ಒಂದು ಸಿಕ್ಕಿದ ಸಂಬಂಧಕ್ಕೆ ಒಪ್ಕೊಂಡು ಮದುವೆ ಮಾಡ್ಕೊಂತ ಇದ್ದೀರಲ್ಲ. ಹೌದಮ್ಮ, ನಾನು ಹೇಳ್ದೆ, ಬೇಕಾಗಿದ್ದು ಹೇಳ್ತೀನಿ. ಆದ್ರೆ ನಿನ್ ಬುದ್ಧಿ ನಿನ್ ಕೈಯಲ್ಲಿರ್ಬೇಕಲ್ವಾ? ನೀನ್ ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರ ತಗೋಬೇಕು ತಾನೆ. ಈಗ ನಿನಗೆಲ್ಲಿಂದ ಗೌರ್ಮೆಂಟ್ ಕೆಲಸದ ಹುಡುಗ ಸಿಗ್ಬೇಕು? ಅವಾಗೆಲ್ಲ ನಿನಗೆ ಗೌರ್ಮೆಂಟ್ ಕೆಲಸದಲ್ಲಿರೋ ಹುಡುಗನ ಸಂಬಂಧನೇ ಬಂದ್ವು, ಬಿಸ್ನೆಸ್ ಅಲ್ಲಿರೋ ಹುಡುಗ, ಒಳ್ಳೊಳ್ಳೆ ಪ್ರೈವೇಟ್ ಕೆಲಸದಲ್ಲಿರೋ ಹುಡುಗ. ಯಾರೊಬ್ರು ನೀನು ಒಪ್ಲಿಲ್ಲ. ಹೋಗ್ಲಿ, ಆಗಿದ್ದಾಯ್ತು. ಈಗ್ಲಾದ್ರೂ ಸ್ವಲ್ಪ ಬುದ್ಧಿ ಕಲ್ತ್ಕೊಂಡು ಬರೋ ಸಂಬಂಧನ ಒಪ್ಕೊಂಡು ಮದ್ವೆ ಮಾಡ್ಕೊಳ್ಳೋದು ಕಲ್ತ್ಕೊ. ನಿಮಗೆ ಈ ವಿಷಯ ಎಲ್ಲ ತಗೊಂಡು ಏನಾಗ್ಬೇಕಂಟಿ? ನಾನು ಏನಾದರೂ ಮಾಡ್ಕೋತೀನಿ, ನನ್ಗೆ ಯಾವ್ದು ಸರಿ ಅನ್ಸುತ್ತೋ ಅದನ್ನೇ ಮಾಡ್ತೀನಿ. ನಿಮ್ಮ ಕೆಲಸ ಎಷ್ಟೋ ಅಷ್ಟು ನೋಡ್ಕೊಳ್ಳಿ ನೀವು. ನೀನು ನಾನು ಒಬ್ಳು ಬಾಯಿ ಮುಚ್ಚಿಸ್ಬೋದಮ್ಮ, ಆದ್ರೆ ಅಕ್ಕಪಕ್ಕದವ್ರು ಎಲ್ಲಾರ ಬಾಯಿ ಮುಚ್ಚಕ್ಕಾಗತ್ತಾ? ಎಲ್ಲರೂ ನೀನ್ ಕಂಡಾಗೆಲ್ಲ ಪ್ರಶ್ನೆ ಮಾಡ್ತಾರೆ, ಮದುವೆ ಯಾವಾಗ, ಯಾಕೆ ಒಪ್ಕೊಂಡಿಲ್ಲ, ಏನು ಎತ್ತ, ಏನು ಉತ್ತರ ಕೊಡ್ತೀಯಾ? ನಾನೇನೋ ನಿನಗೆ ಹೇಳಷ್ಟು ಹೇಳ್ದೆ, ಇನ್ನು ನಿನಗೆ ಬಿಟ್ಟಿದ್ದು, ನಿನಗೆ ಇಷ್ಟ ಬಂದ ಹಾಗೆ ಮಾಡ್ಕೊ.
ಅಕ್ಷತಾಳ ಕೋಪ ನಿಧಾನವಾಗಿ ತಣ್ಣಗಾಗುತ್ತೆ. ಅವಳಿಗೀಗ ಜನ ತನಗಷ್ಟೇ ಅಲ್ಲ, ತನ್ನ ರೀತಿ ಸರಿಯಾದ ಸಮಯಕ್ಕೆ ಮದುವೆ ಆಗದೆ ಇರೋ ಎಲ್ಲಾ ಹೆಣ್ಮಕ್ಳಿಗೂ ಇದೇ ರೀತಿ ಪ್ರಶ್ನೆ ಮಾಡ್ತಾರೆ ಅನ್ನೋದು ಅರ್ಥ ಆಗುತ್ತೆ. ಒಂದಿನ ಅಕ್ಷತಾ ಅವಳ ಅತ್ತಿಗೆ ರೂಮ್ ಕಡೆಯಿಂದ ಪಾಸ್ ಆಗುವಾಗ ಅವಳ ಅತ್ತಿಗೆ ಫೋನ್ನಲ್ಲಿ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಳ್ತಾಳೆ. <laughs> ಏನಂತ ಹೇಳಮ್ಮ ಅವಳ ಮದುವೆ ಬಗ್ಗೆ, ಅವಳ ಮದುವೆದಂತೂ ಏನು ಸುದ್ದಿನೇ ಇಲ್ಲ ನೋಡು. ಎಷ್ಟೋ ಒಳ್ಳೊಳ್ಳೆ ಸಂಬಂಧಗಳಮ್ಮ ಬಂದಿದ್ದು, ಏನು ಸಾಮಾನ್ಯ ಸಂಬಂಧಗಳಲ್ಲ. ಯಾವೊಬ್ಬ ಹುಡುಗನೂ ಒಪ್ಲಿಲ್ಲ, ಎಲ್ಲರಲ್ಲೂ ಒಂದಲ್ಲ ಒಂದು ಹುಡ್ಕೋಂತ ಕೂತ್ಕೊಂಡ್ಲು. ಅದಕ್ಕೆ ಮದುವೆನೇ ಇಲ್ಲದೆ ಇಷ್ಟು ವರ್ಷ ಆದ್ರೂ ನಮ್ಮ ಮನೇಲೆ ಕೂತ್ಕೊಳ್ಳೋ ಹಾಗಾಗಿದೆ ಪರಿಸ್ಥಿತಿ ನೋಡು. ಈಗ ನೋಡು, ಎಲ್ಲ ಹುಡುಗರು ರಿಜೆಕ್ಟ್ ಮಾಡ್ತಾ ಮಾಡ್ತಾ ತನಗೆ ಎಷ್ಟು ವಯಸ್ಸಾಗ್ತಿದೆ ಅನ್ನೋದೇ ಗೊತ್ತಾಗಿಲ್ಲ ಅವಳಿಗೆ. ಈಗ ವಯಸ್ಸು 30ರ ಮೇಲೆ ಆಗ ಹೋದ್ವು. ಈಗ ಅವಳಿಗೆ ಅಷ್ಟು ಚೆನ್ನಾಗಿರೋ ಹುಡುಗ ಒಳ್ಳೊಳ್ಳೆ ಸಂಬಂಧ ಎಲ್ಲಿಂದ ಸಿಗ್ಬೇಕು ಹೇಳು? ಅದಕ್ಕೆ ಏನ್ ಮಾತಾಡ್ತಾ ಇದ್ದಾರೆ? ಅಯ್ಯೋ ಅಮ್ಮ, ಇವಳ ಕಾಲದಲ್ಲಿ ನಮ್ಮ ಮನೇಲಿ ಎಲ್ಲರೂ ಅತ್ತೆ ಮಾವ ನನ್ನ ಗಂಡ ಎಲ್ಲರೂ ಸಾಕ್ ಸಾಕಾಗಿ ಹೋಗಿದ್ದಾರೆ ನೋಡು. ಈಗಂತೂ ಅವ್ರಿಗೆಲ್ಲ ಹೊರಗಡೆ ಓಡಾಡೋದು ಹಿಂಸೆ ಆಗ್ಬಿಟ್ಟಿದೆ. ಯಾಕಂದ್ರೆ ಸಿಕ್ಕೋರೆಲ್ಲ ಕೇಳೋದು ಒಂದೇ ಪ್ರಶ್ನೆ, ನಿಮ್ಮ ಅಕ್ಷತನ್ ಮದ್ವೆ ಯಾವಾಗ, ಇಷ್ಟು ವಯಸ್ಸಾದ್ರೂ ಯಾಕೆ ಮದ್ವೆ ಆಗಿಲ್ಲ, ಇದನ್ನೇ ಕೇಳ್ತಾರೆ. ಏನು ಅಂತ ಉತ್ತರ ಕೊಡೋದು ಹೇಳು? ನನಗೂ ಅಷ್ಟೇ, ಮನೆಯಿಂದ ಆಚೆ ಹೋಗಂಗಿಲ್ಲ, ಅಕ್ಕಪಕ್ಕದ ಹೆಂಗಸರೆಲ್ಲ ಇದ್ರ ಬಗ್ಗೆನೇ ಮಾತಾಡಕ್ ಬರ್ತಾರೆ. ಛೆ, ಸಾಕಾಗಿ ಹೋಗಿದೆ ಕಣಮ್ಮ, ಎಲ್ಲಿ ಹೋದ್ರೂ ಮಾತು ಕೇಳಬೇಕಾಗಿದೆ ನಾವುಗಳು. ಸರಿಯಾದ ಸಮಯಕ್ಕೆ ಮದುವೆ ಮಾಡ್ಕೊಂಡು ಹೋಗಿ ಗಂಡ ಮನೆ ಅಂತ ಬಾಳ್ವೆ ಮಾಡ್ಬೇಕು ಅಂತಿಲ್ಲ ನೋಡು. ಬಂದವ್ರನ್ನೆಲ್ಲ ಬೇಡ ಅಂದು ಅಂದು ಈಗ ವಯಸ್ಸಾಗಿ ಕುತ್ಕೊಂಡಿದ್ದಾಳೆ. ಏನ್ ಮಾಡ್ಬೇಕು ಹೇಳಿ ನಾವುಗಳು? ಈಗ ಎಲ್ಲಿಂದ ಇವಳಿಗೆ ಹುಡುಗರು ಬಂದು ಕ್ಯೂನಲ್ಲಿ ನಿಲ್ತಾರೆ ಮದುವೆ ಮಾಡ್ಕೊಳಕ್ಕೆ? ಹಾ, ಏನ್ ತಿಳ್ಕೊಂಡಿದ್ದಾಳೋ ಏನೋ ಅಪ್ಪ, ನಮ್ಗಂತೂ ಸಾಕಾಗಿ ಹೋಗಿದೆ ಕಣಮ್ಮ, ಏನ್ ಮಾಡ್ಬೇಕೋ ಗೊತ್ತಾಗಲ್ಲ. ಅದಕ್ಕೆ ಮಾತುಗಳು ಅಕ್ಷತಾ ಮನ್ಸಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಕೂತ್ಕೊಳ್ಳುತ್ತೆ, ಬೇಜಾರಾಗುತ್ತೆ. ಆದ್ರೆ ಅವಳು ಏನೂ ಮಾತಾಡದೆ ಸುಮ್ಮನೆ ಅಲ್ಲಿಂದ ಹೋಗ್ತಾಳೆ. ಅದೇ ಬೇಜಾರಲ್ಲಿ ಅವಳು ಇರುವಾಗ ಅವಳ ತಂದೆ ಅವ್ರ ಸ್ನೇಹಿತರೊಬ್ಬರ ಜೊತೆ ಮಾತಾಡ್ತಾ ಇರೋದನ್ನು ಕೇಳಿಸ್ಕೊಳ್ತಾಳೆ.
ಏನು ಮಾಡೋದು ರಾಜು, ನಮ್ಮ ಅಕ್ಷತನ ಮದುವೆ ಬಗ್ಗೆ ನನಗಂತೂ ಏನೂ ತೋಚ್ತಾ ಇಲ್ಲ. ಮನೆಯಿಂದ ಹೊರಗಡೆ ಹೋಗಂಗಿಲ್ಲ, ಜನ ಸಾವಿರ ಪ್ರಶ್ನೆ ಕೇಳ್ತಾರೆ, ಮಗಳಿಗಿಷ್ಟು ವಯಸ್ಸಾಗ್ತಿದೆ, ಇನ್ನೂ ಮದುವೆ ಮಾಡಲ್ವಾ, ಇನ್ನೂ ಮದುವೆ ಮಾಡಲ್ವಾ ಅಂತ. ಏನು ಉತ್ತರ ಕೊಡಲಿ? ಏನು ಮಾಡೋದು ಹೇಳು? ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ವಿ, ಯಾವ ಸಂಬಂಧನೂ ಅವಳು ಒಪ್ಪಲಿಲ್ಲ ಅಂದರೆ ನಾವು ತಾನೇ ಏನು ಮಾಡೋಕ್ಕಾಗುತ್ತೆ? ಹಾಗಂತ ಇದನ್ನೆಲ್ಲ ನೋಡ್ತಾ ಮಗಳಿಗೆ ವಯಸ್ಸಾಗ್ತಿರೋದನ್ನ ನೋಡ್ತಾ ಸುಮ್ಮನೆ ಕೂರಕ್ಕೂ ಆಗಲ್ಲ. ಹೌದು ಮಂಜಣ್ಣ, ಈ ಸಮಾಜದಲ್ಲಿ ಇಂಥ ಸೂಕ್ಷ್ಮ ವಿಚಾರಗಳನ್ನ ನಿಭಾಯಿಸೋದು ಬಹಳ ಕಷ್ಟ. ಜನ ಭಾಳ ಮಾತಾಡ್ತಾರೆ. ಏನು ಮಾಡೋದು ಹೇಳು? ಮನೆಯವರೆಲ್ಲ ಸೇರಿಕೊಂಡು ಅವಳಿಗೆ ಮನ್ಸು ಬದಲಾಯಿಸೋಕೆ ಎಷ್ಟೆಲ್ಲ ಪ್ರಯತ್ನ ಪಟ್ವಿ, ಏನಂದ್ರೂ ಒಪ್ಕೊಳ್ಳಲ್ಲ. ಯಾವ ಸಂಬಂಧ ಬಂದರೂ ಒಂದಲ್ಲ ಒಂದು ಹುಡುಕ್ತಾಳೆ, ಬೇಡ ಅಂತಾಳೆ. ಈಗೀಗಂತೂ ನಮ್ಗಳಿಗೆ ಮನೆಯಿಂದ ಆಚೆ ಹೋಗ್ಬೇಕಂದ್ರೆ ಅಷ್ಟು ಹಿಂಸೆ ಅನ್ಸತ್ತೆ ನೋಡು. ಅದರಲ್ಲೂ ಹೊರಗಡೆ ಹೋದಾಗ ಯಾರಾದರೂ ಸಿಕ್ಬಿಟ್ರಂತನೂ ಅಲ್ಲೇ ಜೀವ ಹೋಗ್ಬಾರ್ದಾ ಅನ್ಸ್ಬಿಡತ್ತೆ. ಜೀವ ಬೇಕಿದ್ರೆ ಬಿಟ್ಬಿಡ್ಬೋದು, ಆದರೆ ಈ ಜನಗಳಾಡೋ ಕೊಂಕು ಮಾತುಗಳನ್ನು ಮಾತ್ರ ಕೇಳೋಕ್ಕಾಗಲ್ಲ.
ಅಯ್ಯೋ ದೇವ್ರೆ, ಮನೇಲಿ ಎಲ್ಲರೂ ನನ್ನ ವಿಷಯವಾಗಿ ಎಷ್ಟು ಚಿಂತೆ ಮಾಡ್ತಾ ಇದ್ದಾರೆ. ಈಗ ನನಗನ್ನಿಸ್ತಾ ಇದೆ ಇದೆಲ್ಲದಕ್ಕೂ ಕಾರಣ ನಾನೇ, ತಪ್ಪೆಲ್ಲ ನಂದೆ. ನನ್ನ ಹಠದಿಂದಾಗಿ ನಮ್ಮ ಮನೆಯವರೆಲ್ಲ ಈಗ ಹಿಂಸೆ ಅನುಭವಿಸೋ ಹಾಗಾಗಿದೆ. ಅಕ್ಷತಾಗೀಗ ತಾನು ಮಾಡಿದ ತಪ್ಪಿನ ಅರಿವಾಗಿರುತ್ತೆ. ಆದ್ರೆ ಈಗಾಗಲೇ ತುಂಬಾ ತಡ ಆಗಿ ಹೋಗ್ಬಿಟ್ಟಿರತ್ತೆ. ಯಾಕಂದ್ರೆ ಮೊದ್ಲಿನ ಥರ ಈಗ ಅವಳು ನೋಡೋಕ್ಕೆ ಯಾವುದೇ ಒಳ್ಳೆ ಸಂಬಂಧಗಳು ಬರ್ತಾ ಇರಲ್ಲ. ಅಮ್ಮ, ನಾನೀಗ ಡಿಸೈಡ್ ಮಾಡಿದ್ದೀನಿ, ನನಗೀಗ ನೆಕ್ಸ್ಟ್ ಯಾವುದೇ ಸಂಬಂಧ ಬಂದರೂ ನಾನು ದೂಸರ ಮಾತಾಡದೆ, ಯಾವುದೇ ಪ್ರಶ್ನೆ ಮಾಡದೆ ಮದುವೆ ಮಾಡ್ಕೊಳ್ಳೋಕೆ ಒಪ್ಕೋತೀನಿ. ಅಮ್ಮ, ಇನ್ನು ಇನ್ನು ನಾನು ಇಲ್ಲಿರಕ್ಕೆ ಇಷ್ಟಪಡಲ್ಲ. ನನ್ನಿಂದ ಮನೆಯವರಿಗೆಲ್ಲ ಎಷ್ಟು ತೊಂದರೆ ಆಗಿದೆ ಅಂತ ನನಗೆ ಅರ್ಥ ಆಗಿದೆ. ಅಕ್ಷತಾ, ಈಗೀಗ ನಿನಗೆ ಯಾವ ರೀತಿ ಸಂಬಂಧಗಳು ಬರ್ತಾ ಇದೆ ಅಂತ ನಿನಗೆ ಚೆನ್ನಾಗಿ ಗೊತ್ತು. ಇವತ್ತು ಇನ್ನೂ ಒಂದು ಸಂಬಂಧ ಬಂದಿದೆ. ಆ ಹುಡುಗನಿಗೆ ಈಗಾಗಲೇ ಇಬ್ಬರು ಮಕ್ಕಳಿದ್ದಾರೆ, ಹೆಂಡತಿ ತೀರ್ಕೊಂಡಿದ್ದಾಳೆ. ಇದನ್ನೆಲ್ಲ ಹೇಳಕ್ಕೆ ನೋಡಕ್ಕೆ ನನಗೆ ಬೇಜಾರಾಗತ್ತೆ. ಸರಿಯಾದ ವಯಸ್ಸಿಗೆ ಮದುವೆ ಮಾಡ್ಕೊಂಡಿದ್ದಿದ್ರೆ ಈಗ ಇಂಥ ಸಂಬಂಧಗಳನ್ನೆಲ್ಲ ಒಪ್ಕೊಳ್ಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಿನಗೆ. ಅಮ್ಮ, ಅದು ಏನಾದರೂ ಆಗಿಲ್ಲಮ್ಮ, ಈ ಸಲ ನಾನು ಒಪ್ಕೊಂಡೇ ಒಪ್ಕೋತೀನಿ. ಯಾಕಂದ್ರೆ ನಾನು ಸಾಕಾಗ್ಬಿಟ್ಟಿದ್ದೀನಮ್ಮ. ನನ್ನ ಹಣೆ ಬರ್ದಲ್ಲಿ ಹೀಗೆ ಬರ್ದಿದ್ರೆ ಏನು ಮಾಡೋಕ್ಕಾಗತ್ತೆ ಹೇಳು. ಆದರೆ ಇನ್ನೂ ಇನ್ನೂ ನಿಮ್ಗಳಿಗೆಲ್ಲ ನೋವು ಕೊಟ್ಕೊಂಡು ನಿಮಗೆ ತೊಂದರೆ ಕೊಟ್ಕೊಂಡು ಇಲ್ಲೇ ಇರಕ್ಕಂತೂ ನನ್ನಿಂದ ಸಾಧ್ಯ ಇಲ್ಲ. ನೀವೆಲ್ಲರೂ ಕೂಡ ಆದಷ್ಟು ಬೇಗ ನಾನು ಇಲ್ಲಿಂದ ಹೋಗ್ಲಿ ಅಂತಾನೆ ಇಷ್ಟಪಡ್ತಿದ್ದೀರಲ್ವಾ? ಅಯ್ಯೋ ದೇವ್ರೆ, ಬೇಡ ಮಗಳೇ, ಹಾಗೆಲ್ಲ ಮಾತಾಡಬೇಡ. ಎಂತ ನಿರ್ಧಾರ ಮಾಡ್ತಿದ್ಯಮ್ಮ? ನಾನು ನಿನಗೆ ಬರೀ ಈ ಥರ ಸಂಬಂಧ ಬಂದಿದೆ ಅಂತ ಹೇಳ್ದೆ ಅಷ್ಟು ಬಿಟ್ರೆ ಎರಡು ಮಕ್ಕಳು ತಂದೆನ ನಿನ್ನ ಮದುವೆ ಆಗಲಿ ಅಂತ ನನಗೆ ಆಸೆ ಇಲ್ಲಮ್ಮ. ಬೇಡಮ್ಮ, ಅಷ್ಟೊಂದು ನಿರಾಸೆ ಆಗ್ಬೇಡ. ಎಂತವನ್ನೋ ಒಟ್ಟು ನೀನು ಮದುವೆ ಮಾಡ್ಕೊಂಡು ಮನೆಯಿಂದ ಹೋದ್ರೆ ಸಾಕು ಅಂತ ಹೇಳ್ತೀನ ನಾನು? ಹಾಂ, ಇಲ್ಲಮ್ಮ, ಇಲ್ಲ ಅಮ್ಮ, ಇಲ್ಲಮ್ಮ. ನನಗೆ ಯಾಕೋ ಇತ್ತೀಚೆಗೆ ತುಂಬ ಹಿಂಸೆ ಆಗ್ಬಿಟ್ಟಿದೆ. ನಿಮ್ಗಳಿಗೂ ನನ್ನಿಂದ ಅದ್ರಾಗಿನ ಹೆಚ್ಚು ಹಿಂಸೆ ಆಗಿದೆ. ಸಾಕಮ್ಮ, ಇದೆಲ್ಲ ಸಾಕು. ನನಗೂ ಜೀವನದಲ್ಲಿ ಶಾಂತಿ ನೆಮ್ಮದಿ ಬೇಕಾಗಿದೆ. ನಿಮ್ಗೆಲ್ಲ ನಾನು ಇನ್ನೂ ಇನ್ನೂ ತೊಂದರೆ ಕೊಡೋಕೆ ಇಷ್ಟಪಡಲ್ಲಮ್ಮ. ಇಲ್ಲ ಮಗಳೇ, ನಾನು ನಿನ್ನನ್ನು ಈ ರೀತಿಯಾಗಿ ಸೋಲಕ್ ಬಿಡಲ್ಲ. ಈಗ ನಾನು ಹೇಳಿದ ಸಂಬಂಧನ ನೀನು ಒಪ್ಕೊಂಡ್ರೆ ಅದು ನಿನ್ ಜೀವನನ ಇನ್ನೂ ಸಂಕಷ್ಟಕ್ಕೆ ದೂಡ್ಬೋದು. ಕೆಲವೊಂದು ತಪ್ಪುಗಳಾಗಿದೆ, ನಾನು ಒಪ್ಕೋತೀನಿ. ಹಾಗಂತ ಯಾರೋ ಒಬ್ರು ಎರಡು ಮಕ್ಕಳು ತಂದೆನೋ ಮೂರು ಮಕ್ಕಳು ತಂದೆನೋ ಯಾರೋ ಒಬ್ರನ್ನ ಕಟ್ಕೊಂಡು ಹೋದ್ರಾಯ್ತು ಅನ್ನೋಷ್ಟು ನಿರಾಸೆ ಆಗ್ಬೇಡಮ್ಮ. ಅಕ್ಷತಾ ತಾಯಿನ ತಪ್ಕೊಂಡು ಅಳೋಕ್ ಶುರು ಮಾಡ್ತಾಳೆ. ತಾಯಿ ತನ್ನ ಬಗ್ಗೆ ಎಷ್ಟು ಚಿಂತೆ ಮಾಡ್ತಿದ್ದಾಳೆ ಅನ್ನೋದು ಅವಳಿಗೆ ಅರ್ಥ ಆಗಿರುತ್ತೆ. ಕೆಲವು ದಿನಗಳು ಕಳೆಯುತ್ತೆ. ಒಂದಿನ ಮನೆ ಡೋರ್ ಬೆಲ್ ಆಗುತ್ತೆ. ಬಾಗ್ಲ ತೆಗೆದು ನೋಡಿದಾಗ ಬಾಗ್ಲಲ್ಲಿ ಅಕ್ಷತನ ನೋಡಕ್ ಬಂದಿರ್ತಾನಲ್ಲ ಹುಡುಗ ದೀಪಕ್, ಅವನು ನಿಂತಿರ್ತಾನೆ.
ನಮಸ್ತೆ ಆಂಟಿ.
ನೀನು ದೀಪಕ್ ಅಲ್ವಾ? ನೀನೇನಪ್ಪ ಇಲ್ಲಿ?
ಆಂಟಿ, ನಾನು ಯಾಕೆ ಇಲ್ಲಿಗೆ ಬಂದೆ ಅಂದರೆ, ಆಂಟಿ, ಅವತ್ತು ನಾನು ಅಕ್ಷತನ ನೋಡೋಕೆ ಬಂದಿದ್ನಲ್ಲ, ಅವತ್ತು ಮೊದಲನೇ ಸಲ ಅಕ್ಷತನ ನೋಡಿದಾಗಲೇ ನನಗೆ ತುಂಬಾ ತುಂಬ ಇಷ್ಟ ಆಗಿಬಿಟ್ಟಿದ್ಲು. ಆದರೆ ಅವತ್ತು ಅಕ್ಷತನ ನನ್ನ ರಿಜೆಕ್ಟ್ ಮಾಡಿಬಿಟ್ರು. ಆಮೇಲೆ ಇಷ್ಟು ವರ್ಷಗಳಾದರೂ ನನಗೆ ಅಕ್ಷತನ ಮರೆಯೋಕ್ಕೆ ಸಾಧ್ಯನೇ ಆಗಲಿಲ್ಲ. ಎಷ್ಟೋ ನಮ್ಮ ಮನೇಲಿ ಹುಡುಗಿರನ್ನ ತೋರಿಸಿದ್ರು ಯಾರನ್ನು ನಾನು ಒಪ್ಕೊಳ್ಳಿಲ್ಲ. ನಾನು ಮೊದಲನೇ ಸಲ ಅಕ್ಷತನ ನಿಮ್ಮ ಮನೇಲಿ ನೋಡಿದಾಗಲೇ ತುಂಬಾ ಇಷ್ಟ ಆಗಿಬಿಟ್ಲು ನನಗೆ. ಅದಾದಮೇಲಿಂದ ಇಷ್ಟು ವರ್ಷ ಆದ್ರೂ ನನಗೆ ಬೇರೆ ಯಾವ ಹುಡುಗಿನೂ ಇಷ್ಟ ಆಗಲಿಲ್ಲ. ಅದಕ್ಕೆ ಯಾಕೆ ಇನ್ನೊಂದು ಪ್ರಯತ್ನ ಮಾಡಬಾರ್ದು ಅಂತ ನಿಮ್ಮ ಹತ್ರ ಮಾತಾಡೋಣ ಅಂತ ಇಲ್ಲಿವರೆಗೂ ಬಂದೆ.
ಏನು, ನೀವು ನನ್ನನ್ನ ಇಷ್ಟಪಡ್ತಾ ಇದ್ದೀರಾ?
ಹೌದು ಅಕ್ಷತಾ ಅವರೇ, ನಾನು ಮೊದಲನೇ ಸಲ ನೋಡಿದಾಗ್ಲಿಂದನೇ ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ. ನೀವೀಗ ಒಪ್ಕೊಳ್ಳೋದಾದರೆ ನಾನು ನಿಮ್ಮನ್ನು ಮದುವೆ ಆಗೋಗ್ತಾ ಇದ್ದೀನಿ. ಆಮೇಲೆ ನಿಮಗೆ ಜಾಯಿಂಟ್ ಫ್ಯಾಮಿಲಿಲಿ ಇರೋಕ್ಕೆ ಇಷ್ಟ ಇಲ್ಲ ಅಂತ ಅವತ್ತೇ ಹೇಳಿದ್ರಿ. ನಾನು ಅವತ್ತು ಆಗಲ್ಲ ಅಂತ ಹೇಳಿದೆ. ಆದರೆ ಇವತ್ತು ನಾನು ನಿಮಗೋಸ್ಕರ ಬೇರೆ ಮನೆ ಮಾಡೋಕ್ಕೂ ರೆಡಿಯಾಗಿದ್ದೀನಿ. ಇದ್ರ ಬಗ್ಗೆ ನಮ್ಮ ಮನೇಲೂ ನಾನು ಮಾತಾಡಿದ್ದೀನಿ, ಎಲ್ಲರೂ ಇದಕ್ಕೆ ಒಪ್ಕೊಂಡಿದ್ದಾರೆ.
I'm sorry Deepak ಅವರೇ, ನಾನು ಅವತ್ತು ನಿಮ್ಮ ಜೊತೆ ಹಾಗೆ ನಡ್ಕೊಂಡಿದ್ದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನಾನು ನಿಮ್ಮನ್ನು ಮದುವೆ ಹಾಕೋಕ್ಕೆ ತಯಾರಾಗಿದ್ದೀನಿ. ಹಾಗೆ ನೀವು ನನಗೋಸ್ಕರ ಬೇರೆ ಮನೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ನಿಮ್ಮ ಕುಟುಂಬದ ಜೊತೆ, ನಿಮ್ಮ ಜಾಯಿಂಟ್ ಫ್ಯಾಮಿಲಿ ಜೊತೆನೇ ಇರೋಕ್ಕೆ ಇಷ್ಟಪಡ್ತೀನಿ. ಫ್ಯಾಮಿಲಿ ಎಷ್ಟು ಮುಖ್ಯ, ಫ್ಯಾಮಿಲಿ ಸಪೋರ್ಟ್ ಎಷ್ಟು ಮುಖ್ಯ ಅನ್ನೋದು ನನಗೆ ಅರ್ಥ ಆಗಿದೆ.
ಅಬ್ಬಾ, ಅಂತೂ ಇಂತೂ ನನ್ನ ತಂಗಿ ಒಳ್ಳೆ ನಿರ್ಧಾರ ತಗೊಂಡ್ಲು. ಆದ್ರೂ ನನ್ನ ತಂಗಿಗೆ ಹುಡುಗ ಲೇಟಾಗೇ ಸಿಕ್ಕರು ಬಹಳ ಒಳ್ಳೆ ಹುಡುಗ ಸಿಕ್ಕಿದ್ದಾನೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.